ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಪ್ರತಿ ವಾರವೂ ಕೂಡ ರಾಯರ ವಿವಿಧ ಮಠಗಳ ದರ್ಶನ ಮಾಡುತ್ತಾ, ರಾಯರ ಚಿಂತನೆಯನ್ನ ಮಾಡುತ್ತಾ ಹೀಗೆ ಸಾಗುತ್ತಿರುವಂತಹ Rayarabhaktha ಚಾನಲ್ಗೆ ಹರಿವಾಯು ಗುರುಗಳ ಆಶೀರ್ವಾದ ಹಾಗೂ ನಿಮ್ಮೆಲ್ಲರ ಆರೈಕೆ ಹೀಗೆ ಇರಲಿ ಅನ್ನುತ್ತಾ ಈ ಒಂದು ಶ್ರೀಮನ್ ಮೂಲ ಸಂಸ್ಥಾನ, ಶ್ರೀ ಮಧ್ವಾಚಾರ್ಯರ ಮೂಲ ಸಂಸ್ಥಾನ ಪರಂಪರೆಯಲ್ಲಿ ಬಹಳಷ್ಟು ಯತಿಗಳು ಬಂದರು. ಅದರಲ್ಲಿ ರಾಘವೇಂದ್ರ ಸ್ವಾಮಿಗಳು ಕೂಡ ಒಂದು ಉಜ್ವಲವಾದಂತಹ ಒಂದು ಮಹಿಮೆಗಳನ್ನ ತೋರಿಸ್ತಾ ಹೋಗ್ತಿದ್ದಾರೆ. ಅಂಥದ್ರಲ್ಲಿ ಶ್ರೀಮನ್ ಮಧ್ವಾಚಾರ್ಯರಿಂದ ಶುರುವಾದಂತಹ ಈ ಒಂದು ಸಂಸ್ಥಾನ ನಂತರ ಶ್ರೀ ಪದ್ಮನಾಭ ತೀರ್ಥರು, ಶ್ರೀ ನರಹರಿ ತೀರ್ಥರು, ಶ್ರೀ ಮಾಧವ ತೀರ್ಥರು, ಶ್ರೀ ಅಕ್ಷೋಭ್ಯ ತೀರ್ಥರು, ಶ್ರೀ ಜಯತೀರ್ಥರು, ಶ್ರೀ ವಿದ್ಯಾ ರಾಜತೀರ್ಥರು, ಶ್ರೀ ಕವೀಂದ್ರ ತೀರ್ಥರು, ಶ್ರೀ ವಾಗೀಶ ತೀರ್ಥರು, ಶ್ರೀ ರಾಮಚಂದ್ರ ತೀರ್ಥರು, ಶ್ರೀ ವಿಬುಧೇಂದ್ರ ತೀರ್ಥರು, ಶ್ರೀ ಜಿತಾಮಿತ್ರ ತೀರ್ಥರು, ರಘುನಂದ ತೀರ್ಥರು ಹಾಗೂ ಸುರೇಂದ್ರ ತೀರ್ಥರು, ವಿಜಯೇಂದ್ರ ತೀರ್ಥರು, ಸುಧೀಂದ್ರ ತೀರ್ಥರು, ಶ್ರೀ ರಾಘವೇಂದ್ರ ತೀರ್ಥರು, ಶ್ರೀ ಯೋಗೀಂದ್ರ ತೀರ್ಥರು ಹಾಗೂ ಶ್ರೀ ಸುರೇಂದ್ರ ತೀರ್ಥರು, ಸ್ವಯಮೀಂದ್ರ ತೀರ್ಥರು, ಶ್ರೀ ಉಪೇಂದ್ರ ತೀರ್ಥರು, ಶ್ರೀ ವಾಧೀಂದ್ರ ತೀರ್ಥರು, ವಸುಧೇಂದ್ರ ತೀರ್ಥರು, ಶ್ರೀ ವರದೇಂದ್ರ ತೀರ್ಥರು, ಶ್ರೀ ಧೀರೇಂದ್ರ ತೀರ್ಥರು, ಶ್ರೀ ಭುವನೇಂದ್ರ ತೀರ್ಥರು ಹಾಗೂ ಶ್ರೀ ಸುಬುಧೇಂದ್ರ ತೀರ್ಥರು ಹಾಗೂ ಸುಜನೇಂದ್ರ ತೀರ್ಥರು, ಸುಜ್ಞಾನೇಂದ್ರ ತೀರ್ಥರು, ಶ್ರೀ ಸುಧರ್ಮೇಂದ್ರ ತೀರ್ಥರು, ಸುಗುಣೇಂದ್ರ ತೀರ್ಥರು, ಶ್ರೀ ಪ್ರಜ್ಞೇಂದ್ರ ತೀರ್ಥರು, ಶ್ರೀ ಸುಕೃತೀಂದ್ರ ತೀರ್ಥರು, ಶ್ರೀ ಸುಶೀಲೇಂದ್ರ ತೀರ್ಥರು, ಶ್ರೀ ಸುರ್ವತೀಂದ್ರ ತೀರ್ಥರು ಹಾಗೂ ಸ್ವಯಮೀಂದ್ರ ತೀರ್ಥರು, ಸುಜಯೇಂದ್ರ ತೀರ್ಥರು, ನಂತರ ಶ್ರೀ ಸ್ವಯಮೀಂದ್ರ ತೀರ್ಥರು ಹಾಗೂ ಕೊನೆಯದಾಗಿ ಶ್ರೀ ಸುಯತೀಂದ್ರ ತೀರ್ಥರು ಹಾಗೂ ಪ್ರಸ್ತುತ ಸುಬುಧೇಂದ್ರ ತೀರ್ಥರು. ಈ ನಲವತ್ತು ಯತಿಗಳ ಒಂದು ಪರಂಪರೆಯನ್ನ ನೋಡ್ಬೋದು. ಪ್ರತಿಯೊಂದು ಯತಿಗಳು ಕೂಡ ಒಂದು ಭಗವಂತನ ಆಶೀರ್ವಾದವನ್ನು ಪಡೆದು ಭಗವಂತನ ಒಂದು ಕಡೆಗೆ ಕರೆದೋದಂತಹ ಮಹಾಯತಿಗಳು. ಇವರನ್ನೆಲ್ಲ ಜ್ಞಾಪಿಸುವಂತಹ ಒಂದು ಸುದಿನ ಇವತ್ತು ನಮಗ್ ಬಂತು. ಯಾಕಂದ್ರೆ ಆರಾಧನೆ ಹತ್ರ ಬರ್ತಿದೆ, ಆರಾಧನೆಯನ್ನ ಮಾಡ್ತಿದ್ದೇವೆ. ಪ್ರತಿಯೊಬ್ಬ ಯತಿಗಳು ಕೂಡ ಅವರ ಪಾದಚರಣೆಗೆ ನಮಿಸುತ್ತಾ, ಹಾಗೆ ಈ ರಾಯರ ಪರಂಪರೆ ಹಾಗೂ ರಾಯರ ವಂಶದ ಪರಂಪರೆ ಕೂಡ ಇಲ್ಲಿ ಹೇಗೆ ಅವರು ಕೂಡ ಒಂದು ದೈವಿಕವಾದಂತಹ ಸೇವೆಯನ್ನ ಮಾಡಿದ್ರು, ಅವರಲ್ಲೂ ಕೂಡ ಕೆಲವೊಬ್ಬರು ಯತಿಗಳಾದ್ರು ಕೂಡ. ಅಂತವರಲ್ಲಿ ರಾಘವೇಂದ್ರರ ಮಕ್ಕಳು ಮೊಮ್ಮಕ್ಕಳು ಕೂಡ ಇಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಅವರು ಕೂಡ ಒಂದು ಅವರ ಭಾಗವನ್ನು ಕೂಡ ನಾವು ಇಲ್ಲಿ ಶ್ರೀಮನ್ ಆಚಾರ್ಯರ ಹತ್ರ ತಿಳ್ಕೊಳ್ಳೋಣ.
ಸುಮತಿಭಿರನುಮೇಯಂ ಶುಭ್ರಕಾಜಂ ಸಕಾಜಂ ಸುಖಮಜಮನಪಾಜಂ ಮುಕ್ತ್ಯುಪಾಜಂ ವಿಮಾಜಂ ನೃಹಜಮಹಮಮೇಯಂ ಧ್ಯೇಯಮನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಜಂ ಭಜೇಯಂ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಸಂಚಿಕೆಯಲ್ಲಿ ನಾವು ರಾಯರ ವಂಶಾವಳಿಯ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕಿದ್ದೀವಿ. ವಸ್ತು ತುಂಬಾ ಒಳ್ಳೆ ಕೆಲಸ ಇದು. ನಮ್ಗೇನಂದ್ರೆ ನಮ್ಮ ವಂಶ ಯಾವುದು, ನಮ್ ನಮ್ಮ ಮೂಲ ಪುರುಷರು ಯಾರು ನಮಗ್ ಗೊತ್ತಿರಲ್ಲ. ಅದ್ ಬೇಡ ಬಿಡಿ, ಅದನ್ನ ತಿಳ್ಕೊಂಡು ಏನಾಗ್ಬೇಕಾಗಿದೆ ಈಗ? ನಮ್ಮ ತಂದೆ, ನಮ್ಮ ತಾತ, ನಮ್ಮ ಮುತ್ತಾತ ಅಷ್ಟು ಗೊತ್ತಿರತ್ತ ಸಾಕು ಅಂತ ಆಗ್ಬಿಡಿದೆ. ಕೆಲವರು ಅದನ್ನ ಚಾರ್ಟು ಮಾಡಿರ್ತಾರೆ, ವಂಶಾವಳಿ ಚಾರ್ಟು ಅಂತ.
ಹೌದು.
ನಮ್ಮ ವಂಶದಲ್ಲಿ ಮೂಲ ಪುರುಷರು ಸುಮಾರು ನೂರು ಇನ್ನೂರು ವರ್ಷ ತನಕ ಸಿಗತ್ತೆ ಅಂತಾನು ಹೇಳೋದಿದೆ. ಅದೆಲ್ಲ ಇರ್ಲಿ, ಈ ವಂಶವನ್ನ ತಿಳ್ಕೊಳ್ಬೇಕಾದ್ರೆ ಕೃಷ್ಣನ ವಂಶ, ರಾಮನ ವಂಶ ತಿಳ್ಕೊಂಡ್ರೆ ಏನ್ ಫಲ ಅಂದಾಗ ವಂಶ ಅಭಿವೃದ್ಧಿ ಆಗತ್ತಂತೆ, ಅವರ ವಂಶ ಚೆನ್ನಾಗಿ ಮುಂದೆ ಬೆಳೀತಾ ಹೋಗತ್ತಂತೆ. ಈ ನಿಟ್ಟಿನಲ್ಲಿ ಈ ಹರಿವಂಶ ಮತ್ತೆ ಈ ರಾಮನ ವಂಶ ಎಲ್ಲ ತಿಳ್ಕೊಳ್ಬೇಕಂತೆ. ಅದ್ರಲ್ಲಿ ಗುರುಗಳ ವಂಶನೂ ತಿಳಿಬೇಕು ಅಂತ. ಗುರುಗಳ ವಂಶ ತಿಳಿದ್ರೆ ನಿಮ್ಮ ಮನೆಯಲ್ಲೂ ಕೂಡ ಅಂತ ಗುರುಗಳನ್ನ ತಿಳಿಯೋ ಅಂಥವರೆಲ್ಲ ಬರ್ತಾರೆ ಅಂತ. ಅಂದ್ರೆ ಒಳ್ಳೊಳ್ಳೆ ಸಂತಾನ ಆಗತ್ತೆ ಮನೆಯಲ್ಲಿ ಅಂತ. ಈ ದೃಷ್ಟಿಯಲ್ಲಿ ಗುರುವಂಶ ತಿಳಿಯೋ ತುಂಬಾ ಮುಖ್ಯ. ಅದ್ರಲ್ಲಿ ರಾಯರ ವಂಶ ಅಂದ್ರೆ ನಾವು ಪ್ರಸ್ತುತ ಪೀಠಾಧಿಪತಿಗಳೇನ್ ನೋಡ್ತೀವಿ, ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು, ಅವರು ಕೂಡ ಅದೇ ಗೌತಮ ವಂಶಕ್ಕೆ ಸಂಬಂಧಪಟ್ಟಂತವರೇ. ದೊಡ್ಡ ಭಾಗ್ಯ ನಮ್ಗೆ. ಇವತ್ತಿನ ದಿವಸನೂ ನಾವು ಅಂತ ದಿವ್ಯ ಪರಂಪರೆಯಲ್ಲಿ ಆ ವಂಶಸ್ಥರನ್ನೇ ನೋಡ್ತಾ ಇದೀವಿ ಅನ್ನೋದು ದೊಡ್ಡ ಭಾಗ್ಯ. ಅಷ್ಟೇ ಅಲ್ಲ, ಅದರ ಮುಂಚೆ ನಾವು ಈಗಾಗಲೇ ಹೆಸರನ್ನ ಕೇಳಿದ್ವಿ, ಅವರೊಂದು ಲಿಸ್ಟ್ ಅನ್ನು ಓದಿದ್ರು. ಅಷ್ಟು ಜನ ನಾವು ನೆನಪಿಸ್ಕೊಳ್ಬೇಕು ಈ ಮೂರ್ ದಿವಸದಲ್ಲಿ. ನಲವತ್ತು ಹೆಸರಿದೆ, ಅದ್ರಲ್ಲಿ ಮೂರ್ ದಿವಸ ಆರಾಧನೆ ಮಹೋತ್ಸವ. ಅದರಿಂದ ಒಂದೊಂದ್ ದಿವಸನಾದ್ರೂ ಹತ್ತತ್ತು ಹನ್ನೆರಡು ಹದಿಮೂರು ಜನ ಸ್ಮರಣೆ ಮಾಡಿದ್ರೆ ರಾಯರ ಅನುಗ್ರಹ ಆಗತ್ತೆ ನಮ್ಗೆ. ಯಾಕಂದ್ರೆ ಅಪ್ಪಣಾಚಾರ್ಯರು ಸ್ತೋತ್ರವನ್ನ ಬರೀತಾ ಅವ್ರೇನ್ ಮಾಡಿದ್ರು, ಬರೀ ರಾಯರನ್ನ ಸ್ಮರಣೆ ಮಾಡ್ಲಿಲ್ಲ, ವಿಜಯೇಂದ್ರ ಕರಾಬ್ಜೋತ್ಥ ಸುಧೀಂದ್ರ ವರ ಪುತ್ರಗಃ ಅಂತ ಹೇಳಿದ್ರು. ವಿಜಯೇಂದ್ರ ತೀರ್ಥರು, ಸುಧೀಂದ್ರ ತೀರ್ಥರು ಅವರ ಕರಕಮಲ ಸಂಜಾತ ಮಗ ಅನ್ನೋ ಅರ್ಥದಲ್ಲಿ ಈ ರಾಯರನ್ನ ನೆನಪಿಸ್ಕೊಂಡ್ರು. ಹಾಗಾದ್ರೆ ಗುರು ಪರಂಪರೆ ನೆನಪಿಸ್ಕೊಳ್ಬೇಕು ಯಾವತ್ತು. ನಾವು ಕೇವಲ ನಮ್ಮ ತಂದೆಯನ್ನು ಹೊಗಳ್ತಾ ಇದ್ರೆ ನಮ್ಮ ತಾತನ್ನ ಮುತ್ತಾತನ್ನ ಎಲ್ಲರನ್ನೂ ಹೊಗಳ್ಬೇಕು, ನಮ್ಮ ಪರಂಪರೆಯನ್ನು ಹೊಗಳ್ಬೇಕು. ಯಾಕೆ ಅವ್ರು ಇಲ್ದೇ ಇದ್ರೆ ಇವ್ರು ಯಾರು ಇರ್ತಾ ಇರ್ಲಿಲ್ಲ, ಇವ್ರು ಇಲ್ದೇ ಇದ್ರೆ ನಾವ್ ಯಾರು ಇರ್ತಾ ಇರ್ಲಿಲ್ಲ ಅನ್ನೋ ದೃಷ್ಟಿಯಲ್ಲಿ ಅದೇ ನಮ್ಮ ಪೂರ್ವಜರನ್ನ ಯಾವತ್ತು ಎಷ್ಟು ಹೊಗಳ್ತೀವೋ ಅವರ ಆಶೀರ್ವಾದದಿಂದ ಒಳ್ಳೇದಾಗತ್ತೆ. ಆ ನಿಟ್ಟಿನಲ್ಲಿ ರಾಯರ ಪೂರ್ವಾಶ್ರಮ ಯೋಚನೆ ಮಾಡಿದಾಗ ಅವರ ಮುತ್ತಾತ, ಅವರ ಹೆಸರು ಕೃಷ್ಣಾಚಾರ್ಯರು ಅಂತ, ಬಹಳ ದೊಡ್ಡ ವಿದ್ವಾಂಸರವರು. ಅವರಿಂದಲೇ ಆ ವೀಣೆ ವಿದ್ಯೆ ಇವ್ರಿಗೆ ಒಲಿದು ಬಂದಿತ್ತು. ಅದು ಮುತ್ತಾತನಿಂದ ಬಂದ ವಿದ್ಯೆ ರಾಯರಿಗೆ.
ಹ್ಮ್.
ಕೃಷ್ಣದೇವರಾಯನಿಗೆ ವೀಣೆಯನ್ನು ಹೇಳ್ಕೊಡ್ತಾ ಇದಾರೆ ಅಂತ ಅವ್ರು. ಎಂಥ ದೊಡ್ಡ ವಿದ್ವಾಂಸರವರು. ಅವರ ಮಗ ನಮಗ್ ಗೊತ್ತಿದೆ. ನಂತರ ಕನಕಾಚಲ ಭಟ್ಟರು ಬಂದ್ರು, ತಿಮ್ಮಣ್ಣ ಭಟ್ಟರು ಬಂದ್ರು, ಅಂದ್ರೆ ಇವರ ತಂದೆ.
ಹ್ಮ್.
ಅದಾದ್ಮೇಲೆ ಇವರ ಅಣ್ಣ ಗುರುರಾಜಾಚಾರ್ಯರು, ಗೋಪಿಕಾಂಬ ಇವರು ಇದ್ರು ತಾಯಿಯಾಗಿ. ಇನ್ನು ನಂತರ ಅವರ ಅಕ್ಕ ವೆಂಕಮ್ಮ, ಇನ್ನು ಭಾವನ ಲಕ್ಷ್ಮೀ ನರಸಿಂಹಾಚಾರ್ಯರು, ಹೀಗೆ ಇವರ ವಂಶಾವಳಿ ಇದನ್ನ ನಾವು ತಿಳ್ಕೊಬೇಕು.
ವೆಂಕಟಮ್ಮ.
ಯಾಕೆಂದ್ರೆ ದೊಡ್ಡವ್ರ ಮಹಿಮೆನ್ ಮಾತ್ರ ಅಷ್ಟೇ ತಿಳಿದ್ರೆ ಉಪಯೋಗ ಇಲ್ವಂತೆ. ದೊಡ್ಡವ್ರ ಸಂಬಂಧಿಕರು ಯಾರ್ಯಾರಿದ್ದಾರೆ ಅವರನ್ನು ತಿಳ್ಕೊಂಡು ದೊಡ್ಡ ಪುಣ್ಯ ಅಂತೆ. ಯಾಕಂದ್ರೆ ಮಾತಿದೆ, ದೊಡ್ಡವ್ರ ಬಗ್ಗೆ ಅವ್ರು ಓಡಾಡಿದ್ರು, ಅವ್ರು ಕೂತ್ರು, ಅವ್ರು ಮಾತಾಡಿದ್ರು, ಅವ್ರು ತಿಂದ್ರು, ಇದನ್ ತಿಳ್ಕೊಂಡ್ರು ಸಾಕಂತೆ ನಮಗೆ ಶ್ರೇಯಸ್ಸಾಗತ್ತೆ ಅಂತ ಮಾತುಗಳಿದೆ. ಗಮನಾಸನ ಸಂಕಥಾದಿ ಲೀಲಾಹ ಸ್ಮೃತಿ ಮಾತ್ರೇಣ ಭವಾಪವರ್ಗದಾತ್ರಿ ಅಂತ ಒಂದ್ ಮಾತು. ಗಮನ, ಆಸನ, ಸಂಕಥನ ಅಂದ್ರೆ ಓಡಾಡ್ತಾರೆ, ಕೂತ್ಕೊಳ್ತಾರೆ, ಮಾತಾಡ್ತಾರೆ. ನಮ್ಗೆ ಅನ್ನಿಸ್ಬೋದು ರೀ ಇದನ್ನೆಲ್ಲ ತಿಳ್ಕೊಂಡು ನಾವೇನ್ ಮಾಡ್ಬೇಕು ಅಂತ ಅಲ್ಲ. ದೊಡ್ಡವ್ರ ಬಗ್ಗೆ ಇದನ್ನೆಲ್ಲ ತಿಳ್ಕೊಂಡ್ರೆ ಸ್ಮೃತಿ ಮಾತ್ರೇಣ, ಕೇವಲ ಸ್ಮರಣೆ ಮಾಡೋದ್ರಿಂದ ಸಾಕಂತೆ, ಭವ ಅಪವರ್ಗದಾತ್ರಿ, ನಮ್ಗೆ ಮುಕ್ತಿ ಮೋಕ್ಷ ಸಿಗತ್ತೆ ಅಂತ, ಏನು ಕಷ್ಟಗಳು ಹೋಗತ್ತೆ ಅಂತ. ಅಂದ್ರೆ ದೊಡ್ಡವ್ರ ಬಗ್ಗೆ ನೀವು ಬಾಯ ಆಡಿಸಿದ್ರು ಸಾಕು, ಏನೋ ಒಂದ್ ಮಾತು, ಅದೇ ನಮಗೆ ಶ್ರೇಯಸ್ಸಿಗೆ ಕಾರಣ ಆಗತ್ತೆ. ಆ ನಿಟ್ಟಿನಲ್ಲಿ ರಾಯರ ಒಂದು ಚಿಕ್ಕ ಪೂರ್ವಾಶ್ರಮದ ಪರಿಚಯ ನಾವು ನೋಡಿದ್ವಿ. ಇನ್ನು ಅವರ ಮಗ ಲಕ್ಷ್ಮೀನಾರಾಯಣಾಚಾರ್ಯರು, ಅವರ ಪೌತ್ರರಾಗಿ ಮುಂದೆ ಅಂದ್ರೆ ಮೊಮ್ಮಗನಾಗಿ ಮುಂದಕ್ಕೆ ವಾದೀಂದ್ರ ತೀರ್ಥರು ಅಂತ ಮುಂದಕ್ಕೆ ಬರ್ತಾರೆ. ಅವರು ಪೀಠದಲ್ಲೂ ಬರ್ತಾರೆ. ನಾವು ಇವತ್ತಿನ ದಿವಸ ವಾದೀಂದ್ರ ತೀರ್ಥರನ್ನ ರಾಯರ ಸನ್ನಿಧಾನದಲ್ಲಿ ನಾವು ಕಾಣ್ತೀವಿ ಹತ್ರದಲ್ಲೇ. ಮತ್ತೆ ರಾಯರು ತಮ್ಮ ಶಿಲೆಯನ್ನ ಬಿಟ್ಕೊಟ್ರು, ವೃಂದಾವನ ಶಿಲೆ ಅಂತ ಹೇಳಿ ಕೇಳ್ತೀವಿ, ಅದೇ ವಾದೀಂದ್ರ ತೀರ್ಥರು. ಅದೇ ವಂಶದಲ್ಲಿ ಇನ್ನು ಎಲ್ಲ ಹಲವರು ಬಂದ್ರು. ಈಗಾಗಲೇ ನಾವು ಆ ಹೆಸರುಗಳನ್ನೆಲ್ಲ ಕೇಳಿದ್ವಿ. ಪ್ರಸ್ತುತ ಪೀಠಾಧಿಪತಿಗಳು ಹಾಗೆ ಅಂತ. ಅದ್ರಲ್ಲಿ ಮಧ್ಯೆ ಇನ್ನೊಬ್ರು ಬಂದ್ರು ಇತ್ತೀಚೆಗೆ, ಅಂದ್ರೆ ಇವರ ಸು ಇವರ ಸುಬುಧೇಂದ್ರ ತೀರ್ಥರಿದ್ದಾರೆ, ಅವರ ಮುಂಚೆ ಸುಯತೀಂದ್ರ ತೀರ್ಥರು, ನಂತರ ಸುಶಮೀಂದ್ರ ತೀರ್ಥರು ಅಂತ ಹೇಳಿ ಕೇಳ್ತೀವಿ. ನಡೆದಾಡುವ ರಾಯರು ಅಂತಾರೆ ಬಹಳ ಪ್ರಸಿದ್ಧ ಅವರು.
ಇವಾಗೇನ್ ರಾಯರಿದ್ದಾರೆ ಘೋಷ ಆಗ್ತದೆ, ಅವರಿಂದನೇ ಆಗಿದ್ದು ರಾಯರಿದ್ದಾರೆ.
ಹಾ, ಖಂಡಿತ. ಅಂತ ಸುಶಮೀಂದ್ರ ತೀರ್ಥರೇನಿದ್ದಾರೆ ನಡೆದಾಡುವ ರಾಯರು ಅಂತ ಪ್ರಸಿದ್ಧರು. ಅಂದ್ರೆ ರಾಯರ ವಂಶದಲ್ಲಿ ಬಂದವರು ಎಲ್ಲರೂ ಕೂಡ ಪೀಠಾಧಿಪತಿಗಳು ಮತ್ತೆ ಸಿಕ್ಕಿದ್ರು. ಅದರಲ್ಲಿ ರಾಯರು ತಮ್ಮ ಸನ್ನಿಧಾನವನ್ನು ಎಷ್ಟಿಟ್ಟು ಅನುಗ್ರಹ ಮಾಡಿದ್ರು, ಅವರು ಜಾಗೃತ ಸನ್ನಿಧಾನವಾಗಿ ಸುಶಮೀಂದ್ರ ತೀರ್ಥರಲ್ಲಿ ಇಟ್ರು. ನಂತರ ಈಗಲೂ ನಾವು ಪ್ರಸ್ತುತ ಪೀಠಾಧಿಪತಿಗಳ ಮಹಿಮೆಯನ್ನು ನಾವು ಎಲ್ಲ ಕಡೆ ನಾವು ಕೇಳ್ತಾ ಇದೀವಿ ಅಂತ ಅಪರೂಪದ ಯತಿಗಳನ್ನ.
ಹೌದು.
ಅಷ್ಟೇ ಅಲ್ಲ, ಇನ್ನೊಂದು ಮಾತು, ಈ ಯತಿಗಳ ಪರಂಪರೆಯಲ್ಲಿ ರಾಯರ ವಂಶಾವಳಿಗಳು ಬಂದವರು ಮುಂದೆ ಯತಿಗಳಾದ್ರು ಬೇಕಾದಷ್ಟು ಜನ. ಯಾರು ಅಂದ್ರೆ ರಾಯರ ಪೂರ್ವಾಶ್ರಮದ ಅಣ್ಣ ಏನಿದ್ರು, ಅಣ್ಣನ ಮೊಮ್ಮಕ್ಕಳು.
ಹ್ಮ್.
ಆ ಮೊಮ್ಮಕ್ಕಳಲ್ಲಿ ಕೃಷ್ಣಾಚಾರ್ಯರು, ಮುದ್ದು ಕೃಷ್ಣಾಚಾರ್ಯರು ಅಂತೆಲ್ಲ ಅವರ ಹೆಸರುಗಳು. ಆ ನಮ್ಗೆ ಹೆಸರು ಕೇಳಿದ್ರೆ ಸಂತೋಷ ಆಗತ್ತೆ. ಮುದ್ದು ಕೃಷ್ಣ ಅಂತ ಹೆಸರು, ಎಲ್ಲ ಕೃಷ್ಣನ ಭಕ್ತರು, ರಾಮನ ಭಕ್ತರು ಅನ್ಲಿಕ್ಕೆ ಹೆಸರಲ್ಲಿ ರಾಮ, ಆಚರಣೆಯಲ್ಲಿ ಕೃಷ್ಣ, ಹೀಗೆ ಅವರ ವಂಶ ಬೆಳೆದಿದ್ದು. ಅಲ್ಲಿ ಅಣ್ಣನ ಮೊಮ್ಮಕ್ಕಳೇನಿದ್ರು ಆ ಮೊಮ್ಮಕ್ಕಳು ಕ್ರಮವಾಗಿ ಒಬ್ಬೊಬ್ಬರಿಗೆ ಸನ್ಯಾಸ ದೀಕ್ಷೆ ಕೊಡ್ತಾ ಹೋಗ್ತಾರೆ. ಮೊದಲನೇದಾಗಿ ಒಬ್ರು ವಾಸುದೇವಾಚಾರ್ಯರು ದೀಕ್ಷೆ ಕೊಡ್ತಾರೆ. ಆಮೇಲೆ ವೆಂಕಣ್ಣಾಚಾರ್ಯರು ಅಂತಿದ್ರು. ಆ ವೆಂಕಣ್ಣಾಚಾರ್ಯರಿಗೆ ಮಕ್ಕಳಿರ್ತಾರೆ, ಮೂರ್ ಜನ ಮಕ್ಕಳು. ಅಲ್ಲಿ ಒಬ್ರು ಯೋಗೀಂದ್ರ ತೀರ್ಥರಾಗ್ತಾರೆ, ಆಮೇಲೆ ಸೂರೀಂದ್ರ ತೀರ್ಥರು, ಸುಮತೀಂದ್ರ ತೀರ್ಥರು, ಉಪೇಂದ್ರ ತೀರ್ಥರು ಅಂತ ಹೆಸರುಗಳನ್ನ ಈಗಾಗ್ಲೇ ಓದಿದ್ರು, ನಾವು ಕೇಳಿದ್ವಿ. ಇವರೆಲ್ಲ ಆ ವಂಶದಲ್ಲಿ, ಅಣ್ಣನ ವಂಶದಲ್ಲಿ ಬಂದವರೆಲ್ಲ ಯತಿಗಳಾಗ್ತಾರೆ. ಹೀಗೆ ದಿವ್ಯವಾದ ಸಂತಾನ ಇಲ್ಲಿ ರಾಯರ ವಂಶದಲ್ಲಿ ಬಂತು. ಅವರ ಪೂರ್ವಾಶ್ರಮ ನೋಡಿದ್ರೆ ಅವರ ತಂದೆ ಮುತ್ತಾತರ ಇದೆಲ್ಲ ದೊಡ್ಡ ದೊಡ್ಡ ವಿದ್ವಾಂಸರು. ಈ ಕಡೆ ಸನ್ಯಾಸ ಪರಂಪರೆ ನೋಡಿದಾಗಲೂ ಕೂಡ ಅದ್ಭುತ. ಅದ್ರಲ್ಲೂ ಆ ವಿಜೇಂದ್ರ ತೀರ್ಥರನ್ನ ನಾವು ಕೇಳ್ತೀವಿ, ಅವ್ರಿಗೆ ನೂರಾ ನಾಲ್ಕು ವಿದ್ಯೆ ಬರ್ತಾ ಇತ್ತು ಅಂತ. ನೂರಾ ನಾಲ್ಕು ವಿದ್ಯೆ ಅಂದ್ರೆ ಹೇಗೆ? ನೂರಾ ನಾಲ್ಕು ಗ್ರಂಥ ಬರ್ದಿರೋದ್ರಿಂದ ಅಷ್ಟು ವಿದ್ಯೆ ಇರ್ಲೇಬೇಕು ಅಂತ ಒಂದೊಂದಲ್ಲೂ ಒಂದೊಂದು ವಿದ್ಯಾ ಪ್ರದರ್ಶನ ಮಾಡಿದ್ದಾರೆ. ಅವ್ರು ಅರವತ್ತ ನಾಲ್ಕು ವಿದ್ಯೆ ಅಂತ ಪ್ರಸಿದ್ಧಿ ನಮಗಿರೋದು. ಅರವತ್ನಾಲ್ಕು ವಿದ್ಯೆಯಲ್ಲಿ ಕರಂಗ ಕರ ಕರಗತವಾಗಿ ಮಾಡ್ಕೊಂಡವ್ರು ಅಂತ. ಅವ್ರಿಗೆ ಹಾಡು ಹೇಳಿಕ್ ಬರ್ತಾ ಇತ್ತು, ಹಾವನ್ನು ಹೇಗೆ ಆಡಿಸೋದು ಅದು ಬರ್ತಾ ಇತ್ತು, ಮತ್ತೆ ಈ ಮಾಟಮಂತ್ರ ನಿವಾರಣೆ ಮಾಡುವಂತ ಶಕ್ತಿ ಇತ್ತು. ಏನ್ ಇರ್ಲಿಲ್ಲ. ಇವರ ಪರಮ ಗುರುಗಳು ಅಂದ್ರೆ ರಾಯರ ಗುರುಗಳ ಗುರುಗಳಲ್ಲಿ ಅಂತ ಶಕ್ತಿ ಇತ್ತು.
ಗುರುಗಳು
ಅವರು ವ್ಯಾಸರಾಜರ ಶಿಷ್ಯರಾಗಿದ್ರು ಮೊದಲು ವಿಷ್ಣು ತೀರ್ಥರು. ಆ ವಿಷ್ಣು ತೀರ್ಥರೇ ವಿಜೇಂದ್ರ ತೀರ್ಥರಾಗಿ ಈ ಪೀಠಕ್ಕೆ ಬಂದ್ರು. ವ್ಯಾಸರಾಜರು ಅಂದ್ರೆ ರಾಯರ ಪೂರ್ವ ಅವತಾರ ಅಂದೇವೇನ್ ಭಾವಿಸ್ತೀವಿ, ಆ ವ್ಯಾಸರಾಜರೇ ವಿಜೇಂದ್ರನ್ನು ಕೊಟ್ಟು ಮತ್ತೆ ಅವರು ಅದೇ ಪೀಠದಲ್ಲಿ ರಾಯರ ಕಂಗೊಳಿಸಿದ್ರು. ಹೀಗೆ ಈ ವಂಶಾವಳಿಯನ್ನ ಕೇಳಿದಾಗ್ಲೂ ನಮ್ಗೆ ಉತ್ತಮವಾದ ವಂಶಾಭಿವೃದ್ಧಿಗೆ ಶಿಷ್ಯ ವಂಶ ಮತ್ತೆ ನಮ್ಮ ಜ್ಞಾನ ವಂಶ ಏನೇನ್ ಬೇಕು. ವಂಶ ಅಂದ್ರೇನು? ಪರಂಪರೆ ಅಂತ ಹರಿತಾ ಹೋಗೋದು. ಅದು ನಮ್ಮ ಜ್ಞಾನಧಾರೆ, ನಮ್ಮ ಕಷ್ಟಗಳ ಧಾರೆ ಹರಿಯಲ್ಲ, ಸುಖಗಳ ಧಾರೆ ಹರಿಯತ್ತೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಮಹನೀಯರನ್ನ ಸ್ಮರಣೆ ಮಾಡ್ಕೊಳ್ಬೇಕು. ಆಗ ರಾಯರಿಗೆ ತುಂಬಾ ಪ್ರೀತಿ ಇದು. ಯಾಕೆಂದ್ರೆ ಒಬ್ಬ ವ್ಯಕ್ತಿಗೆ ಯಾವತ್ತು ಮನೆಗೆ ಹೋದಾಗ ಅವರನ್ನ ಹೊಗಳೋದಕ್ಕಿಂತ ನಿಮ್ಮ ಪೂರ್ವಜರು ಏನ್ ಮಾಡಿದ್ರಪ್ಪ ಕೆಲ್ಸ ಎಲ್ಲ ಅವ್ರ ಪು-, ನಿಮ್ ಅವ್ರ ಪುಣ್ಯ ನಿಮ್ಮನ್ ಕಾಯ್ತಾ ಇದೆ ಅಂದ್ರೆ ಅವ್ರ ಸಂತೋಷ ಯಾರಿಗೇ ಆಗಲಿ. ಹಾಗೆ ಮಕ್ಕಳನ್ನ ಏನಾದ್ರು ಚೆನ್ನಾಗಿ ಖುಷಿ ಪಡಿಸಿದ್ರೆ ತಂದೆ ತಾಯಿಗೆ ಸಂತೋಷ. ಆ ನಿಟ್ಟಿನಲ್ಲಿ ರಾಯರ ಹಿಂದಿನವರು ಮುಂದಿನವರು ಎಲ್ಲರೂ ನೆನಪಿಸ್ಕೊಂಡಾಗ ಅವರಿಗೆ ಪ್ರೀತಿ ಆಗತ್ತೆ ಅನ್ನೋ ದೃಷ್ಟಿಯಲ್ಲಿ ಅಂತ ಈ ಸಂಚಿಕೆಯನ್ನ ಅಂತ ರಾಯರ ಪಾದಾರವಿಂದಗಳಿಗೆ ಅರ್ಪಣೆಯನ್ನ ಮಾಡ್ತಾ ಮುಕ್ತಾಯ ಮಾಡ್ತೇನೆ. ಶ್ರೀ ಮಧ್ವೇಶ ಅರ್ಪಣ.
ಹೀಗೆ ರಾಯರ ವಂಶಾವಳಿ ಹಾಗೂ ಮೂಲ ಸಂಸ್ಥಾನ, ಮಧ್ವಾಚಾರ್ಯ ಮೂಲ ಸಂಸ್ಥಾನದ ಒಂದು ಪರಂಪರೆಯನ್ನು ಕೂಡ ನಾವಿಲ್ಲಿ ಕೇಳಿದ್ವಿ. ಅಂತೆಯೇ ಪ್ರತಿಯೊಬ್ಬ ಯತಿಗಳನ್ನ ನೆನೆಸೋದು ನಮ್ಮ ಒಂದು ಕರ್ತವ್ಯ, ಆದ್ಯ ಕರ್ತವ್ಯ. ಯಾಕಂದ್ರೆ ಅವ್ರು ಮಾಡಿದಂತಹ ಪುಣ್ಯ ಕಾರ್ಯಗಳು, ಆ ದೈವಭಕ್ತಿ ಎಲ್ಲವನ್ನ ನಮ್ಮ ಒಂದು ಉತ್ತಮ ನಡೆಗೆ ಕರ್ಕೊಂಡು ಹೋಗ್ತದೆ ಅಂತ ಹೇಳ್ತಾ ಮೂಲಕ ಈ ಪ್ರಕಾಶಮಾನವಾಗಿ ಅದರಲ್ಲಿ ನಮ್ಗೆ ಹೆಚ್ಚಾಗಿ ಪ್ರಕಾಶಮಾನವಾಗಿ ರಾಘವೇಂದ್ರ ಸ್ವಾಮಿಗಳು ಕಾಣ್ತಾರೆ. ಹೀಗೆ ನಾವು ರಾಘವೇಂದ್ರ ಸ್ವಾಮಿಗಳ ಮತ್ತಷ್ಟು ಅವರ ಬಗ್ಗೆ ತಿಳಿತಾ ಹೋಗೋಣ. ಯಾಕಂದ್ರೆ ಅವರ ಬಗ್ಗೆ ತಿಳಿದಷ್ಟು ನಮಗೆ ಜ್ಞಾನ ಮತ್ತಷ್ಟು ಹೆಚ್ಚಾಗಿ ಒಂದು ಪುಣ್ಯಕಾರ ಮಾಡಿಸ್ತಾ ಇರುತ್ತೆ. ಅಂತದಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ನಾಮವನ್ನ ನೆನೆಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಗಿಸೋಣ. ರಾಘವೇಂದ್ರ ಪಾಹಿಮಾಂ ರಾಘವೇಂದ್ರ.
SriRaghavendraSwamy MatadaDarshana Sankalpaದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.